ಡಾಕ್ಟರ್, ನನಗೊಬ್ಬರು ಮೊನ್ನೆ ಫೋನ್ ಮಾಡಿದರು. ಈಗ ಲೆಟ್ರ್ ಬರೋಕ್ಕಾಗಿಲ್ಲ, ಇಲ್ಲ ಕಾರ್ಯಕ್ರಮಕ್ಕೆ ಫೋನ್ ಸಿಕ್ಕಿಲ್ಲ ಅಂತಂದರೆ ಆಫೀಸಿಗೆ ಫೋನ್ ಮಾಡಿ ನನ್ನ ನಂಬರಿಗೆ ಫೋನ್ ಮಾಡಿಬಿಡ್ತಾರೆ.
ಹಾಂ
ಅವ್ರು ಹೇಳ್ತಾಯಿದ್ರು ಹತ್ತು ಸೆಂಟಿಮೀಟ್ರ್ ಇದೆ ನಿಮಿರುವಿಕೆ ಆದಾಗ ನನಗೆ ಇವಾಗ ಎಲ್ಲ ಟ್ರೀಟ್ಮೆಂಟ್ ತೊಗೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಈಗ ಬರೀ ವ್ಯಾಕ್ಯೂಮ್ ಪಂಪು ಮತ್ತು ಈ ಮಸಾಜ್ ಆಯಿಲ್ ಏನೋ ಸಿಗುತ್ತಲ್ಲ ಅದನ್ನ ತೊಗೊಂಡ್ರು ಸಾ ಸಾಕಾಗುತ್ತಾ ಅಂತ ಕೇಳ್ತಾಯಿದ್ರು.
ಹ್ಞೂ ನೋಡಿ ಮಂಜೇಗೌಡ್ರೆ, ನಾವು ಈಗ ಹತ್ತು ವಿಧವಾದ ಚಿಕಿತ್ಸೆಗಳನ್ನ ಹೇಳ್ತಾ ಬಂದಿದ್ದೀವಿ.
ಓಕೆ,
ಒಂದೊಂದರಲ್ಲೂ ಒಂದೊಂದು ನಾಲ್ಕು ಐದು ಮಿಲಿಮೀಟ್ರ್ ಉದ್ದ ಆಗ್ತದೆ. ಒಂದರಲ್ಲೇ ಎಲ್ಲ ಸಂಪೂರ್ಣವಾಗಿ ಉದ್ದ ಆಗ್ಬಿಡೋದಿಲ್ಲ. ಈಗ ನಮ್ಗೆ ಹದಿನೆಂಟು ಸೆಂಟಿಮೀಟ್ರ್ ಬೇಕು ಅಂದರೆ ಬರೀ ವ್ಯಾಕ್ಯೂಮ್ ಪಂಪಲ್ಲಿ ಹದಿನೆಂಟು ಸೆಂಟಿಮೀಟ್ರ್ ರೀಚ್ ಆಗ್ಲಿಕ್ಕಾಗಲ್ಲ. ಅದಕ್ಕೆ ಅಂದರೆ ಅದಕ್ಕೆ ಪೂರಕವಾದ ಗೊಬ್ಬರ ಹಾಕಬೇಕು, ಅಂತಂದರೆ ಪೂರಕವಾದ ಪ್ಲಾಟ್ಲೆಟ್ಸನ್ನು ಒಳಗಡೆ ನ್ಯೂ ವ್ಯಾಸ್ಕ್ಯುಲರೈಸೇಷನ್ ಮಾಡಬೇಕು. ಅಂತಂದರೆ ಇದು ಶಿಶ್ನು ಒಂದು ಸ್ಪಂಜಿನಂತಹ ಟಿಶ್ಯೂ. ಈ ಸ್ಪಂಜನ್ನು ಬರೀ ಇಟ್ಕೊಂಡು ಎಳೆಯೋದ್ರಿಂದ ಉದ್ದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಒಳಗಡೆಗೆ ಪೂರಕವಾದ ಚಿಕಿತ್ಸೆನೂ ಕೊಡಬೇಕಾಗತ್ತೆ. ಅದಕ್ಕೆ ಬೇಕಾದ ಮಿನರಲ್ಸು, ವಿಟಮಿನ್ಸು, ಹಾರ್ಮೋನ್ಸ್ಗಳನ್ನು ಕೊಡಬೇಕಾಗತ್ತೆ. ಅಂದರೆ ಒಂದು ಗಿಡನ ಉದ್ದ ಮಾಡ್ದಂಗೆ ಗಿಡ ಹಿಡ್ಕೊಂಡು ಎಳೆದ್ಬಿಟ್ಟು ಉದ್ದ ಆಗ್ಬಿಡ್ತದ?
ಹೇಳಿ.
ಆಗೋದಿಲ್ಲ. ಅದಕ್ಕೆ ನೀವು ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಜೊತೆಗೆ ಟ್ರಾಕ್ಷನ್ ಕೊಡಬೇಕು. ಸೊ ಪೀನೈಲ್ ವೈಟ್ಸ್ ಕೊಟ್ಬಿಟ್ಟು ಟ್ರಾಕ್ಷನ್ ಕೊಟ್ಬಿಟ್ಟು ಉದ್ದ ಮಾಡೋದ್ರೆ ಪೂರ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಾಲ್ಕೈದು ಮಿಲಿಮೀಟ್ರ್ ಉದ್ದ ಆಗುತ್ತೆ, ಟ್ರಾಕ್ಷನ್ ಹಾಕಿದ ತಕ್ಷಣವೇ ಉದ್ದ ಆಗ್ಬಿಡ್ತದೆ.
ಓಕೆ,
ಆದರೆ ತಿನ್ನಾಗ್ಬಿಡ್ತದೆ. ಅಂದರೆ ಎಷ್ಟು ದಪ್ಪ ಇರ್ತದೆ ಅದು ಸಣ್ಣ ಆಗಿ ಉದ್ದಕ್ಕಾಗುತ್ತೆ.
ಈ
ಹೌದೌದು. ಈಗ ಒಂದು ವಸ್ತುನ ಹಿಡಿದು ಈಗ ಎಳೆದಾಗ, ಒಂದು ರಬ್ಬರ್ ಬ್ಯಾಂಡ್ ಹಿಡಿದು ಎಳೆದಾಗ ಏನಾಗ್ತದೆ, ರಬ್ಬರ್ ಬ್ಯಾಂಡ್ ತೆಳ್ಳಕ್ಕಾಗುತ್ತೆ.
ರಬ್ಬರ್ನ ಹಿಡಿದು ಹೇಳಿದ್ರೆ ಓಕೆ,
ಅದೇ ರೀತಿ ಶಿಶ್ನನ್ನು ಬರೀ ಹಿಡಿದು ಎಳೆದ್ರೆ ಟ್ರಾಕ್ಷನ್ ಕೊಟ್ಟರೆ ಅದು ತೆಳ್ಳಗಾಗ್ಬಿಡುತ್ತೆ. ಅದಕ್ಕೇ Platelet Rich Plasma ಕೊಟ್ಟು ದಪ್ಪ ಮಾಡಬೇಕು. ಜೊತೆಗೆ ಜೊತೆಗೆ ಕೆಂಪು ರಕ್ತ ಕಣಗಳನ್ನ, ಪ್ಯಾಕ್ಡ್ ರೆಡ್ ಬ್ಲಡ್ ಸೆಲ್ಸ್ನ ಈ ಶಿಶ್ನುವಿನ ಚರ್ಮದ ಕೆಳಗಡೆ ಕೊಟ್ಟು ಚರ್ಮನ ದಪ್ಪ ಮಾಡಬೇಕು.
ರಫ್ ಆಗಿ
ಅಲ್ಲದ್ರೆ ಏನಾಗುತ್ತೆ, ಬರೀ ಸಣ್ಣ ಕುದ್ದಕ್ಕಾಗ್ಬಿಡ್ತದೆ. ಈ ಗಿಡಕ್ಕೆ ದಪ್ಪಕ್ಕಿದ್ದಿದ್ದು ಸಣ್ಣ ಕುದ್ದಕ್ಕಾಗುತ್ತೆ, ಅದರಿಂದ ಪ್ರಯೋಜನ ಆಗಲಾರ್ದು.
ಓಕೆ
ಅದಕ್ಕೋಸ್ಕರನೇ ಪೂರಕವಾಗಿ ಹತ್ತು ವಿವಿಧವಾದ ಹಂತಗಳನ್ನು ದಾಟಿದ್ರೆ ಅವಾಗ ಸಂಪೂರ್ಣ ಸಫಲತೆ ಸಿಗುತ್ತೆ.
ಓಕೆ
ಯಾವುದೇ ಒಂದರಲ್ಲೂ ಸಿಗುತ್ತೆ. ಉದಾಹರಣೆಗೆ ಬರೀ PRP ಮಾಡಿದ್ರೂ ಒಂಚೂರು ದಪ್ಪ ಉದ್ದಾಗುತ್ತೆ. ಎಷ್ಟಾಗ್ಬೋದು? ಒಂದು ಇಂಜೆಕ್ಷನ್ ಒಂದು five to ten M M ಆಗ್ಬೋದು. ಒಂದು ಮೂರನೇ ಇಂಜೆಕ್ಷನ್ ಕೊಟ್ಟರೆ ಒಂದು ಹತ್ತು ಹದಿನೈದು ಇಪ್ಪತ್ತು ಮಿಲಿಮೀಟ್ರ್ ಆಗ್ಬೋದು. ನಮ್ಗೆ ಸಂಪೂರ್ಣವಾದ ಸಫಲತೆ ಸಿಗೋದಿಲ್ಲ.
ಓಕೆ
ಅಂದರೆ ಈ ಹತ್ತು ವಿವಿಧವಾದ ಹಂತಗಳನ್ನು ದಾಟಿ ಹೋದಾಗ ಏನಾಗುತ್ತೆ, ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡಿ ನಮಗೆ ಸಂಪೂರ್ಣವಾದ ಸಫಲತೆ ಸಿಗುತ್ತೆ.
ಓಕೆ, ಅಂದರೆ ಈಗೆಲ್ಲ ಟ್ರೀಟ್ಮೆಂಟ್ಗೂ ಒಳಪಡ್ಬೇಕಾಗತ್ತೆ.
ಹೌದೌದು.
ಆದರೆ
ಬರೀ ವ್ಯಾಕ್ಯೂಮ್ ಪಂಪ್ ಮಾಡಿದ್ರೂ ಒಂದು ಸ್ವಲ್ಪ ರಿಸಲ್ಟ್ ಸಿಗುತ್ತೆ, ಬರೀ ಒಂದು PRP ಮಾಡಿದ್ರೂ ಸ್ವಲ್ಪ ರಿಸಲ್ಟ್ ಸಿಗುತ್ತೆ, ಅಥವಾ ಬರೀ low energy shock wave therapy ಕೊಟ್ಟರು, ಅಂದರೆ ಲೇಸರ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅದರಲ್ಲೂ ಕೂಡ ಸ್ವಲ್ಪ ಉದ್ದ ಆಗುತ್ತೆ.
ಓಕೆ ಓಕೆ,
ಆದರೆ ಎಲ್ಲದನ್ನೂ ಸೇರ್ಸ್ ಎಲ್ಲದೂ ಸೇರಿಸಿದ್ರೆ ಪರಿಪೂರ್ಣ ಆಗುತ್ತೆ.
ಅದು ಪರಿಪೂರ್ಣ ಆಗೋದಿಲ್ಲ.
ಈಗ ನಾವು ಒಂದು ವ್ಯಕ್ತಿ ಬೆಳವಣಿಗೆ ಆಗಬೇಕು, ಸರ್ವಾಂಗ ಬೆಳವಣಿಗೆ ಆಗಬೇಕು ಅಂದರೆ ಬರೀ ಕಾರ್ಬೋಹೈಡ್ರೇಟ್ಸ್ ಕೊಟ್ಟರು ಪ್ರಯೋಜನ ಆಗಲ್ಲ, ಬರೀ ಪ್ರೋಟೀನ್ಸ್ ಕೊಟ್ಟರು ಪ್ರಯೋಜನ ಆಗಲ್ಲ, ಬರೀ ಫ್ಯಾಟ್ ಕೊಟ್ಟರು ಪ್ರಯೋಜನ ಆಗಲ್ಲ, ಬರೀ ವಿಟಮಿನ್ಸ್ ಕೊಟ್ಟರು ಪ್ರಯೋಜನ ಆಗಲ್ಲ, ಬರೀ ಮಿನರಲ್ಸ್ ಕೊಟ್ಟರು.
ಓಕೆ, ಎಲ್ಲ ಸೇರ್ಬೇಕು.
ಅಂದರೆ ಪರಿಪೂರ್ಣ ಆಹಾರ ನಾವು ಏನು ಹೇಳ್ತೀವಿ, ಸಮತೋಲನದ ಆಹಾರ.
ಹೌದು,
ಅದೇ ರೀತಿ ಶಿಶ್ನುಗೂ ಕೂಡ ಸಮತೋಲನವಾದ ಚಿಕಿತ್ಸೆ ಕೊಟ್ಟರೆ ಸರ್ವಾಂಗ ಬೆಳವಣಿಗೆ ಆಗುತ್ತೆ.
ಓಕೆ.